ಇನ್ನು ಸಂಗೀತ ವಿದ್ವಾಂಸರ, ಸಂಗೀತ ವಿಚಾರವಾದಿಗಳ ಅಭಿಪ್ರಾಯಗಳನ್ನು ನೋಡೋಣ. ಸಂಗೀತ ರತ್ನಾಕರ ಎಂಬ ಗ್ರಂಥದಲ್ಲಿ ಶಾರಂಗದೇವನು 13ನೇ ಶತಮಾನದಲ್ಲಿ ಗ್ರಾಮದ ಬಗ್ಗೆ ವಿವರಣೆ ಹೀಗೆ ಮಾಡಿದ್ದಾನೆ. ಗ್ರಾಮ ಅಂದರೆ ಸ್ವರ ಸಮೂಹ, ಸ್ಯಾತ್ಮೋರ್ಚನಾದೆ ಸಮಾಶ್ರಯ. ಅವರ ಈ ಅಭಿಪ್ರಾಯದಂತೆ ಗ್ರಾಮ ಅಂದರೆ ಸ್ವರಗಳ ಸಮೂಹ ಎಂಬುದು ಸ್ಪಷ್ಟವಾಗುತ್ತದೆ. ಅಷ್ಟೇ ಅಲ್ಲದೆ ಗ್ರಾಮವು ವಿವಿಧ ಮೂರ್ಛನಾಗಳಿಗೆ ಆಶ್ರಯ ಹಾಗೂ ಬುನಾದಿ ಆಗಿದೆ. ಅಂದರೆ ಗ್ರಾಮ ಇರದಿದ್ದರೆ ಸ್ವರ ಸಮೂಹ ಇರುತ್ತಿರಲಿಲ್ಲ, ಸ್ವರಗಳ ಸಮೂಹ ಇರದಿದ್ದರೆ ವಿವಿಧ ಮೂರ್ಛನೆಗಳು ಇರುತ್ತಾ ಇರಲಿಲ್ಲ. ಆದುದರಿಂದ ಗ್ರಾಮವು ಸ್ವರ ಸಮೂಹಕ್ಕೆ ದಾರಿ ಆಗಿದೆ. ಸ್ವರ ಸಮೂಹ ವಿವಿಧ ಮೂರ್ಛನೆಗಳಿಗೆ ಕಾರಣವಾಗಿದೆ. ಅಂದರೆ ವಿವಿಧ ಮೂರ್ಛನೆಗಳು ಗ್ರಾಮದ ಮುಖಾಂತರವೇ ರಚಿಸಲ್ಪಟ್ಟಿವೆ. ಮೂರ್ಛನೆಗಳು ಗ್ರಾಮದ ಮೇಲೆಯೇ ಅವಲಂಬಿಸಿವೆ. ಗ್ರಾಮಗಳಲ್ಲಿ ಮೂರು ಪ್ರಕಾರಗಳು ಇವೆ: ಷಡ್ಜ ಗ್ರಾಮ, ಮಧ್ಯಮ ಗ್ರಾಮ ಹಾಗೂ ಗಾಂಧಾರ ಗ್ರಾಮ. ಷಡ್ಜ ಗ್ರಾಮ ಹಾಗೂ ಮಧ್ಯಮ ಗ್ರಾಮಗಳ ಬಗ್ಗೆ ವಿವರಣೆ ಸಿಗುತ್ತದೆ, ಆದರೆ ಗಾಂಧಾರ ಗ್ರಾಮದ ಬಗ್ಗೆ ಸರಿಯಾಗಿ ಸ್ಪಷ್ಟವಾಗಿ ವಿಷಯ ಸಿಗುವುದಿಲ್ಲ. ಭರತ ಮುನಿಯು ಬರೆದ ನಾಟ್ಯಶಾಸ್ತ್ರ, ಮತಂಗ ಮುನಿಯು ಬರೆದ ಬೃಹದ್ದೇಶಿ ಹಾಗೂ ಶಾರಂಗದೇವನು ಬರೆದ ಸಂಗೀತ ರತ್ನಾಕರ ಇದರಲ್ಲಿಯೂ ಕೂಡ ಅಂತಹ ಹೇಳಿಕೊಳ್ಳುವಂತಹ ಸ್ಪಷ್ಟವಾಗಿ ಗಾಂಧಾರ ಗ್ರಾಮದ ಬಗ್ಗೆ ವಿವರವಾಗಿ ಮಾಹಿತಿ ಸಿಗುವುದಿಲ್ಲ. ಗಾಂಧಾರ ಗ್ರಾಮ ದೇವಲೋಕಕ್ಕೆ ಸಂಬಂಧಿಸಿದ್ದು. ಇದನ್ನು ಕೇವಲ ಗಂಧರ್ವರೇ ಈ ಗ್ರಾಮದಲ್ಲಿ ಹಾಡುವುದರಿಂದ ಇದಕ್ಕೆ ಗಾಂಧಾರ ಗ್ರಾಮ ಅನ್ನುತ್ತಾರೆ. ಆದುದರಿಂದ ಇದನ್ನು ದೇವಲೋಕಕ್ಕೆ ಬಿಟ್ಟು ಬಿಡೋಣ. ಇನ್ನು ಷಡ್ಜ ಗ್ರಾಮ ಹಾಗೂ ಮಧ್ಯಮ ಗ್ರಾಮಗಳ ಹಾಗೂ ವ್ಯಾಖ್ಯವನ್ನು ತಿಳಿದುಕೊಳ್ಳೋಣ. ಮೊದಲು ಷಡ್ಜ ಗ್ರಾಮ ಅಂದರೆ ಏನು ಅಂತ ತಿಳಿದುಕೊಳ್ಳೋಣ. ಈಗಾಗಲೇ ನಮಗೆ ಗೊತ್ತಿದ್ದಂತೆ ಸಂಗೀತ ಕ್ಷೇತ್ರದಲ್ಲಿ ಒಟ್ಟು 22 ಶ್ರುತಿಗಳು ಇವೆ. ಅವುಗಳಿಗೆ 22 ಹೆಸರುಗಳು ಇವೆ. ಅವುಗಳನ್ನು ನೆನಪಿನಲ್ಲಿ ಇಡಬೇಕು. ಈ 22 ಶ್ರುತಿಗಳನ್ನು ಬರೆದು ಅದರ ಮೇಲೆ 7 ಶುದ್ಧ ಸ್ವರಗಳನ್ನು ಕೆಳಗೆ ತೋರಿಸಿದಂತೆ ಮಾಡಬೇಕು. 1 2 3 4 5 6 ಇದರ ಕೆಳಗೆ ಸಾ, 7 8 ಇದರ ಕೆಳಗೆ ರೇ, 9 ಅದರ ಕೆಳಗೆ ಗ, 10 11 12 ಅದಾದ ಮೇಲೆ 13ರ ಕೆಳಗೆ ಮಾ, 14 15 16 17ರ ಕೆಳಗೆ ಪ, 18 19 20ರ ಕೆಳಗೆ ಧ, 21 22ರ ಕೆಳಗೆ ನಿ. ಹೀಗೆ ಶ್ರುತಿಗಳು ಅದರ ಕೆಳಗೆ ಸ್ವರಗಳನ್ನು ನಾನು ಇವಾಗ ನಿಮಗೆ ಹೇಳಿದ್ದೇನೆ. 4 ಶ್ರುತಿಗಳು ಕೂಡಿದರೆ ಮಾತ್ರ ಷಡ್ಜ ಸ್ವರ ಉತ್ಪತ್ತಿ ಆಗುತ್ತದೆ. 7 ಶ್ರುತಿಗಳು ಕೂಡಿದರೆ ಮಾತ್ರ ರಿಷಭ ಕೇಳಿಸುವುದು, 9 ಶ್ರುತಿಗಳು ಕೂಡಿದರೆ ಮಾತ್ರ ಗಾಂಧಾರ ಸ್ವರ ಕೇಳುವುದು. ಹಾಗೆಯೇ 13 ಕೂಡಿದರೆ ಮಧ್ಯಮ, 17 ಕೂಡಿದರೆ ಪಂಚಮ, 20 ಕೂಡಿದರೆ ದೈವತ ಹಾಗೂ 22 ಕೂಡಿದರೆ ನಿಷಾದ ಸ್ವರ ಕೇಳಿಬರುತ್ತದೆ. ಇದನ್ನು ಇಷ್ಟು ಒತ್ತು ಕೊಟ್ಟು ಹೇಳಲು ಕಾರಣ ಏನೆಂದರೆ, ಶ್ರುತಿಗಳು ಸರಿಯಾಗಿ ಕೂಡಿದರೆ ಮಾತ್ರ ಸ್ವರಗಳು ಸರಿಯಾಗಿ ಕೇಳಿಬರುತ್ತವೆ. ಶ್ರುತಿಗಳು ಸರಿಯಾಗಿ ಕೂಡದೇ ಇದ್ದರೆ ಸ್ವರಗಳು ಅಪಸ್ವರವಾಗಿ ಕೇಳುತ್ತದೆ. 2 ಸ್ವರಗಳ ಮಧ್ಯ ಕೂದಲು ಎಳೆಯಷ್ಟು ವ್ಯತ್ಯಾಸವಾದರೂ ಅದಕ್ಕೆ ಅಪಸ್ವರ ಎಂದು ಹೇಳುತ್ತೇವೆ.
ಷಡ್ಜ ಸ್ವರವು ನಾಲ್ಕನೆಯ ಶ್ರುತಿಯ ಮೇಲಿದೆ, ರಿಷಭ ಸ್ವರವು ಏಳನೆಯ ಶ್ರುತಿಯ ಮೇಲೆ ಇದೆ. ಆದ್ದರಿಂದ ಷಡ್ಜ ಹಾಗೂ ರಿಷಭ ಮಧ್ಯ ಮೂರು ಶ್ರುತಿಗಳ ಅಂತರವಿದೆ. ಅಂದರೆ ಐದನೆಯ ಶ್ರುತಿಯಿಂದ ಇದನ್ನು ಎಣಿಸಬೇಕು. ಹಾಗೆಯೇ ರಿಷಭದಿಂದ ಗಾಂಧಾರ 2 ಶ್ರುತಿ, ಗಾಂಧಾರದಿಂದ ಮಧ್ಯಮ 4 ಶ್ರುತಿ, ಮಧ್ಯಮದಿಂದ ಪಂಚಮ 4 ಶ್ರುತಿ, ಪಂಚಮದಿಂದ ದೈವತ 3 ಶ್ರುತಿ ಹಾಗೂ ದೈವತದಿಂದ ನಿಷಾದ 2 ಶ್ರುತಿ. ಅಂದರೆ 4 3 2 4 4 3 2, ಒಟ್ಟಲ್ಲಿ 22 ಆಗುತ್ತೆ. ಸ ರೇ ಗ ಮ ಪ ಧ ನಿ ಹೀಗೆ ತೋರಿಸಲಾಗಿದೆ. ಷಡ್ಜಗ್ರಾಮದಲ್ಲಿ ಪಂಚಮ ಸ್ವರವು 4 ಶ್ರುತಿಗಳ ಮೇಲೆ ಇದ್ದು ಹಾಗೂ ದೈವತ 3 ಶ್ರುತಿಗಳ ಮೇಲೆ ಇರುತ್ತದೆ. ಇದಕ್ಕೆ ಷಡ್ಜಗ್ರಾಮ ಅನ್ನುತ್ತೇವೆ. ಷಡ್ಜಗ್ರಾಮದಲ್ಲಿ ಸಪ್ತ ಸ್ವರಗಳು ನಿಶ್ಚಿತವಾದ ಶ್ರುತಿಗಳ ಮೇಲೆ ಸ್ಥಾಪಿತವಾಗಿದ್ದು ಕಿಂಚತ್ತು ಸ್ಥಾನಪಲ್ಲಟವಾದರೆ ಷಡ್ಜಗ್ರಾಮದ ಸ್ವರೂಪ ಕೆಟ್ಟು ಹೋಗುತ್ತದೆ. ಷಡ್ಜಗ್ರಾಮದ ಸ್ವರಗಳ ಶ್ರುತಿ ಸಂಖ್ಯೆ 4 3 2 4 4 3 2. ಮಧ್ಯಮ ಗ್ರಾಮ. ಮಧ್ಯಮ ಗ್ರಾಮದಲ್ಲಿ ಪಂಚಮ ಸ್ವರವು ಸ್ಥಾನಪಲ್ಲಟದಿಂದಾಗಿ 3 ಶ್ರುತಿಯದ್ದು ಆಗಿರುತ್ತದೆ ಹಾಗೂ ದೈವತ 4 ಶ್ರುತಿಯಲ್ಲಿ ಇರುತ್ತದೆ. ಹೀಗೆ ಸ್ಥಾನಪಲ್ಲಟವಾಗುವುದರಿಂದ ಮಧ್ಯಮ ಗ್ರಾಮದಲ್ಲಿ ಶ್ರುತಿ ಸಂಖ್ಯೆಯಲ್ಲಿ ವ್ಯತ್ಯಾಸವಾಗುತ್ತದೆ. ಮಧ್ಯಮ ಗ್ರಾಮದ ಶ್ರುತಿ ಸಂಖ್ಯೆ 4 3 2 4 3 4 2 ಆಗಿರುತ್ತದೆ. ಇದಕ್ಕೆ ಮಧ್ಯಮ ಗ್ರಾಮ ಅನ್ನುತ್ತೇವೆ. ಇದರ ವ್ಯಾಖ್ಯೆ: ಮಧ್ಯಮ ಗ್ರಾಮದಲ್ಲಿ ಪಂಚಮ 3 ಶ್ರುತಿಗಳ ಮೇಲೆ ಇದ್ದು ದೈವತ ಸ್ವರವು 4 ಶ್ರುತಿಗಳ ಮೇಲೆ ಇರುತ್ತದೆ. ಷಡ್ಜಗ್ರಾಮ ಹಾಗೂ ಮಧ್ಯಮ ಗ್ರಾಮ ಇವು ಮುಂದೆ ಮೂರ್ಛನಾಗಳನ್ನು ರಚನೆ ಮಾಡಲು ದಾರಿ ಆಗುತ್ತವೆ. ಷಡ್ಜ ಹಾಗೂ ಮಧ್ಯಮ ಗ್ರಾಮಗಳ ವ್ಯತ್ಯಾಸ. ಷಡ್ಜ ಗ್ರಾಮದಲ್ಲಿ ಇರುವ ಪಂಚಮ ಸ್ವರವು 4 ಶ್ರುತಿಗಳ ಮೇಲೆ ಇದ್ದು ದೈವತ್ 3 ಶ್ರುತಿಗಳ ಮೇಲೆ ಇರುತ್ತದೆ. ಮಧ್ಯಮ ಗ್ರಾಮದಲ್ಲಿ ಪಂಚಮ ಸ್ವರವು 3 ಶ್ರುತಿಗಳ ಮೇಲೆ ಇದ್ದು ದೈವತ್ 4 ಶ್ರುತಿಗಳ ಮೇಲೆ ಇರುತ್ತದೆ. ಷಡ್ಜ ಹಾಗೂ ಮಧ್ಯಮ ಗ್ರಾಮಗಳ ಸಂಬಂಧ. ಷಡ್ಜ ಗ್ರಾಮದಲ್ಲಿ 17ನೆಯ ಶ್ರುತಿಯ ಮೇಲೆ ಇರುವ ಪಂಚಮ ಸ್ವರವು ತನ್ನ ಮೂಲ ಸ್ಥಾನವನ್ನು ಬಿಟ್ಟು ಒಂದು ಶ್ರುತಿ ಕೆಳಗೆ ಬಂದರೆ ಅದು ಮಧ್ಯಮ ಗ್ರಾಮ ಆಗುವುದು. ಅದೇ ಪಂಚಮ ಸ್ವರವು ಮತ್ತೆ ತನ್ನ ಮೂಲ ಸ್ಥಾನಕ್ಕೆ ಹಿಂದಿರುಗಿದರೆ ಅದು ಷಡ್ಜಗ್ರಾಮ ಆಗುತ್ತದೆ. ಮೂರ್ಛನ. ಈ ಹಿಂದೆ ಹೇಳಿದಂತೆ ಗ್ರಾಮದಿಂದ ಸ್ವರ ಸಮೂಹ, ಸ್ವರ ಸಮೂಹದಿಂದ ವಿವಿಧ ಮೂರ್ಛನಗಳು ಉತ್ಪತ್ತಿ ಆಗುತ್ತವೆ. ಅಂದರೆ ವಿವಿಧ ಮೂರ್ಛನಗಳು ಗ್ರಾಮದ ಮುಖಾಂತರವೇ ರಚಿಸಲ್ಪಡುತ್ತವೆ. ಮೂರ್ಛನ ಶಬ್ದವನ್ನು ಮೂರ್ಛ ಈ ಧಾತುವಿನಿಂದ ತೆಗೆದುಕೊಳ್ಳಲಾಗಿದೆ. ಸಾಮಾನ್ಯವಾಗಿ ಮೂರ್ಛನ ಅಂದರೆ ಸಪ್ತಸ್ವರಗಳನ್ನು ಕ್ರಮವಾಗಿ ಆರೋಹ ಅವರೋಹ ಮಾಡುವುದಕ್ಕೆ ಮೂರ್ಛನಗಳು ರಚನೆ ಆಗುತ್ತವೆ ಅನ್ನುತ್ತಾರೆ. ಮೂರ್ಛನಗಳ ಬಗ್ಗೆ ಕೆಲವು ವಿದ್ವಾಂಸರ ಅಭಿಪ್ರಾಯ ನೋಡೋಣ. ಮತಂಗ ಮುನಿಯ ಅಭಿಪ್ರಾಯದಂತೆ ಮೂರ್ಛನ ಶಬ್ದವನ್ನು ಸಂಸ್ಕೃತಿ ಮೂರ್ಛ ಇದರಿಂದ ತೆಗೆದುಕೊಳ್ಳಲಾಗಿದೆ. ಮೂರ್ಛ ಅಂದರೆ ವಿಸ್ತಾರ ಎಂಬುದು ಅದರ ಅರ್ಥ. ಆದ್ದರಿಂದ ಮತಂಗನು ಮೂರ್ಛಯತೆ ಯಾನಿ ರಾಗೋಹಿ ಮೂರ್ಛನ ಅಂದಿದ್ದಾನೆ. ಅಂದರೆ ಯಾವುದೇ ರಾಗವನ್ನು ಮೂರ್ಛನಗಳ ಮುಖಾಂತರವೇ ವಿಸ್ತಾರ ಮಾಡಲಿಕ್ಕೆ ಆಗುತ್ತದೆ ಎಂದು ಸ್ಪಷ್ಟಪಡಿಸಿದ್ದಾನೆ.
ಭರತ ಮುನಿಯು ತನ್ನ ನಾಟ್ಯಶಾಸ್ತ್ರ ಗ್ರಂಥದಲ್ಲಿ ಮೂರ್ಛನಾದ ಉಲ್ಲೇಖ ಹೀಗೆ ಮಾಡಿದ್ದಾನೆ. ಕ್ರಮಯುಕ್ತ ಸ್ವರ ಸಪ್ತಕ ಮೂರ್ಛನ ಸ್ತವಿನಂಜಿತ್, ಅಂದರೆ ಸಪ್ತ ಸ್ವರಗಳು ಕ್ರಮವಾಗಿ ಇರುವುದಕ್ಕೆ ಮೂರ್ಛನ ಅಂತ ಹೇಳಿದ್ದಾನೆ. ಸಂಗೀತ ರತ್ನಾಕರ ಗ್ರಂಥದಲ್ಲಿ ಶಾರಂಗದೇವನು ಗ್ರಾಮ ಸ್ವರ ಸಮೂಹ ಸ್ಯಾತ್ಮೂರ್ಛನಾಧೇ ಸಮಾಶ್ರಯ ಅಂದಿದ್ದಾನೆ. ಹಾಗಂದರೆ ಈ ಎಲ್ಲ ವಿದ್ವಾಂಸಗಳ ಅಭಿಪ್ರಾಯಗಳನ್ನು ಗಮನಿಸಿದರೆ ಸಾಮಾನ್ಯವಾಗಿ ಮೂರ್ಛನದಲ್ಲಿ ಈ ಅಂಶಗಳು ಕಂಡುಬರುತ್ತವೆ. ಸಪ್ತ ಸ್ವರಗಳ ಗುಂಪು ಕ್ರಮವಾಗಿ ಆರೋಹ ಅವರೋಹ ಮಾಡುವುದರಿಂದ ಮೂರ್ಛನಗಳು ರಚನೆ ಆಗುತ್ತವೆ. ವಿವಿಧ ಮೂರ್ಛನಗಳು ಗ್ರಾಮದ ಮುಖಾಂತರವೇ ರಚಿಸಲ್ಪಡುತ್ತವೆ. ಮೂರ್ಛನಗಳನ್ನು ಮಾಡಲು ಸ್ವರಗಳ ಗುಂಪು ಅವಶ್ಯ. ಯಾವುದೇ ರಾಗವನ್ನು ಮೂರ್ಛನಗಳಿಂದಲೇ ವಿಸ್ತಾರ ಮಾಡಲಿಕ್ಕೆ ಆಗುತ್ತದೆ. ಒಟ್ಟು ಮೂರು ಪ್ರಕಾರದ ಮೂರ್ಛನ ಗ್ರಾಮಗಳು ಇವೆ. ಷಡ್ಜ ಗ್ರಾಮ ಮೂರ್ಛನ, ಮಧ್ಯಮ ಗ್ರಾಮ ಮೂರ್ಛನ ಹಾಗೂ ಗಾಂಧಾರ ಗ್ರಾಮ. ಮೊದಲೇ ಹೇಳಿದಂತೆ ಗಾಂಧಾರ ಗ್ರಾಮವು ಸ್ವರ್ಗಲೋಕಕ್ಕೆ ಸಂಬಂಧಿಸಿದ್ದು ಅದರ ಬಗ್ಗೆ ಸ್ಪಷ್ಟವಾಗಿ ಮಾಹಿತಿ ಸಿಗುವುದಿಲ್ಲ. ಆದುದರಿಂದ ಷಡ್ಜಗ್ರಾಮ ಹಾಗೂ ಮಧ್ಯಮ ಗ್ರಾಮದ ಮೂರ್ಛನಗಳನ್ನು ತಿಳಿದುಕೊಳ್ಳೋಣ. ಷಡ್ಜಗ್ರಾಮ ಮೂರ್ಛನದಲ್ಲಿ 7 ಹಾಗೂ ಮಧ್ಯಮ ಗ್ರಾಮದಲ್ಲಿ 7 ಮೂರ್ಛನಗಳನ್ನು ಹೊಂದಿವೆ. ಹೀಗೆ ಒಟ್ಟು 14 ಮೂರ್ಛನಗಳು ಇವೆ. ಭರತನು ಈ ಮೂರ್ಛನಗಳಿಗೆ ತಾನುಗಳು ಅಥವಾ ಮೂರ್ಛನಾ ತಾನುಗಳು ಅಂತ ಹೇಳಿದ್ದಾನೆ. ಷಡ್ಜಗ್ರಾಮ ಮೂರ್ಛನಗಳು ಹೆಸರು ಉತ್ತರ ಮಂದ್ರ, ಇದು ಸಾ ನಿ, ಆರೋಹ ಸ ರೇ ಗ ಮ ಪದ ನಿ, ಅವರೋಹ ನಿ ಧ ಪ ಮಗ ರೇ ಸ. ರಜನಿ ಇದು ನಿ ದ, ಆರೋಹ ನಿ ಸ ರೇ ಗ ಮ ಪ ಧ, ಅವರೋಹ ಧ ಪ ಮ ಗ ರೇ ಸ ನಿ. ಉತ್ತರಾಯತ ಮೂರ್ಛನ ಧ ಪ, ಧ ನಿ ಸ ರೇ ಗ ಮ ಪ, ಅವರೋಹ ಪ ಮ ಗ ರೇ ಸ ನಿ ದ. ಶುದ್ಧ ಷಡ್ಜ ಮೂರ್ಛನ ಪ ಮ, ಆರೋಹ ಪ ಧ ನಿ ಸ ರೇ ಗ ಮ ಹಾಗೂ ಅವರೋಹ ಮ ಗ ರೇ ಸೆ ನಿ ದ ಪ. ಮತ್ಸರೀಕೃತ್ ಮೂರ್ಛತದಲ್ಲಿ ಮ ಗ, ಆರೋಹ ಮ ಪ ಧ ನಿ ಸ ರೇ ಗ ಹಾಗೂ ಅವರೋಹ ಗ ರೇ ಸ ನಿ ಧ ಪ ಮ. ಅಶ್ವಕ್ರಾಂತ ಮೂರ್ಛನದಲ್ಲಿ ಗ ರೇ, ಆರೋಹ ಗ ಮ ಪ ಧ ನಿ ಸ ರೇ, ಅವರೋಹ ರೇ ಸ ನಿ ದ ಪ ಮ ಗ ಹಾಗೂ ಅಭಿರುದ್ಗತ್ ಮೂರ್ಛನದಲ್ಲಿ ರೇ ಸ, ಆರೋಹ ರೇ ಗ ಮ ಪ ಧ ನಿ ಸ, ಅವರೋಹ ಸ ನಿ ಧ ಪ ಮ ಗ ರೇ. ಮಧ್ಯಮ ಗ್ರಾಮ ಮೂರ್ಛನಗಳಲ್ಲಿ ಮೂರ್ಛನ ಸಾವೇರಿ ಮ ಗ, ಆರೋಹ ಮ ಪ ಧ ನಿ ಸ ರೇ ಗ, ಅವರೋಹ ಗ ರೇ ಸ ನಿ ದ ಪ ಮ. ಹರಿಣೇಶ್ವ ಗ ರೇ ಗ ಮ ಪ ಧ ನಿ ಸ ರೇ, ಅವರೋಹ ರೇ ಸ ನಿ ಧ ಪ ಮ ಗ. ಕಲೋಪಹಕ್ ಮೂರ್ಛನದಲ್ಲಿ ರೇ ಸ, ಆರೋಹ ರೇ ಗ ಮ ಪ ಧ ನಿ ಸ, ಅವರೋಹ ಸ ನಿ ಧ ಪ ಮ ಗ ರೇ. ಶುದ್ಧ ಮಧ್ಯ ಈ ಮೂರ್ಛಕದಲ್ಲಿ ಸ ನಿ, ಆರೋಹ ಸ ರೇ ಗ ಮ ಪ ಧ ನಿ ಹಾಗೂ ಅವರೋಹ ನಿ ಧ ಪ ಮ ಗ ರೇ ಸ. ಮಾರ್ಗಿ ಮೂರ್ಛದಲ್ಲಿ ನಿ ಧ, ಆರೋಹ ನಿ ಸ ರೇ ಗ ಮ ಪ ಧ, ಅವರೋಹ ಧ ಪ ಮ ಗ ರೇ ಸ ನಿ.
ಪೌರವಿ ಮೂರ್ಛದಲ್ಲಿ ಧ್ವ ಪ ದಾನಿ ಸ ರೇ ಗ ಮ ಪ ಇದು ಆರೋಹ. ಅವರೋಹದಲ್ಲಿ ಪ ಮ ಗ ರೇ ಸ ನಿ ಧ ಹಾಗೂ ಹೃಷ್ಯತ ಆರೋಹ ಇದು ಪ ಮ ಬರುತ್ತದೆ. ಪ ಧ ನಿ ಸ ರೇ ಗ ಮ ಹಾಗೂ ಅವರೋಹ ಮ ಗ ರೇ ಸ ನಿ ಧ ಪ. ಮೂರ್ಛನಗಳ ಮಹತ್ವ. ಮೂರ್ಛನ ಅವುಗಳಿಂದ ರಾಗವನ್ನು ವಿಸ್ತಾರ ಮಾಡಲಿಕ್ಕೆ ಆಗುತ್ತದೆ. ಮೂರ್ಛನಗಳಿಂದ ಅನೇಕ ರಾಗ ರಾಗಿಣಿಗಳು ಉತ್ಪನ್ನವಾಗುತ್ತವೆ. ಈ 14 ಮೂರ್ಛನಗಳನ್ನು ಆಳವಾಗಿ ಒಳಹೊಕ್ಕು ಅಭ್ಯಸಿಸಿದಾಗ ಷಡ್ಜ ಗ್ರಾಮ ಹಾಗೂ ಮಧ್ಯಮ ಗ್ರಾಮ ಮೂರ್ಛನಗಳಲ್ಲಿ ಹೇಗೆ ಔಡವ ಜಾತಿ ಮಾಡಬೇಕು, ಯಾವ ಸ್ವರಗಳನ್ನು ಬಿಟ್ಟರೆ ಔಡವ ಜಾತಿ ಆಗುತ್ತದೆ, ಹೇಗೆ ಷಾಡವ ಜಾತಿ ಮಾಡಬೇಕು ಹಾಗೂ ಅದರಲ್ಲಿ ಬರುವ ಸ್ವರಗಳು ತಾನಗಳು ಎಷ್ಟು ಎಂಬುದನ್ನು ಅರಿವಾಗುತ್ತದೆ. ಷಡ್ಜ ಗ್ರಾಮ ಮೂರ್ಛನದಲ್ಲಿ ಔಡವ ಶುದ್ಧ ತಾನು ಒಟ್ಟು 21 ಹಾಗೂ ಷಾಡವ ಶುದ್ಧ ತಾನ 28 ಇದೆ. ಮಧ್ಯಮ ಮೂರ್ಛನದಲ್ಲಿ ಔಡವ ಶುದ್ಧ ತಾನ ಒಟ್ಟು 14 ಹಾಗೂ ಷಾಡವ ತಾನ 21 ಇವೆ. ಒಟ್ಟು 84 ಶುದ್ಧ ತಾನುಗಳು ಇವೆ. ಇದನ್ನು ಹೇಳುವ ಉದ್ದೇಶ ಏನೆಂದರೆ ರಾಗಗಳನ್ನು ವಿಸ್ತಾರ ಮಾಡಲಿಕ್ಕೆ ಮೂರ್ಛನಗಳೇ ಕಾರಣ. ಮೂಲ ಶ್ರುತಿಗಳೇ ಸ್ವರಗಳಿಗೆ ಕಾರಣವಾಗಿವೆ. ಈ ಶ್ರುತಿ ಸ್ವರಗಳ ಸಮೂಹವೇ ಗ್ರಾಮವಾಗಿದೆ. ಗ್ರಾಮವೇ ಮೂರ್ಛನಗಳಿಗೆ ದಾರಿಯಾಗಿದೆ. ಮೂರ್ಛನಗಳು ರಾಗವನ್ನು ವಿಸ್ತಾರ ಮಾಡಲಿಕ್ಕೆ ಕಾರಣವಾಗಿವೆ. ಹೀಗೆ ಶ್ರುತಿ, ಸ್ವರ, ಗ್ರಾಮ, ಮೂರ್ಛನಗಳಿಂದ ರಾಗ ರಾಗಿಣಿ ಹೀಗೆ ಸಂಗೀತ ಬೆಳೆಯುತ್ತಾ ಸಾಗರಾಕಾರವಾಗಿ ಬೆಳೆದು ನಿಂತಿದೆ.